ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಇವತ್ತಂತೂ ನಾನು ಸ್ವಲ್ಪ ಜಲ್ದಿನ ಎದ್ಬಿಟ್ಟೀನಿ ರೀ. ಎದಕ್ಕಂತ ಇವಾಗ ಬಕ್ರೀದ್ ಬಂತಲ್ರಿ, ಹಾಗಾಗಿ ಬಕ್ರೀದನು ರೋಜಾ ಇರ್ತಾವ್ರಿ, ರೋಜಾ ಇರಬೇಕು ಅಂತೇಳಂದು ನಾನು ಸ್ವಲ್ಪ ಜಲ್ದಿನ ಎದ್ದೀನಿ ರೀ. ಇವಾಗ ಫ್ರೆಶ್ ಅಪ್ ಆದ್ರೆ ನಾನು ಬಂದು, ಅಂದ್ರೆ ಸ್ನಾನ ಮಾಡಿಲ್ಲ ರೀ, ಲೇಟ್ ಆಗಿಬಿಟ್ಟೈತೆ ಆಗಲಿಗೆ. ಆಮೇಲೆ ಕಡೆ ಆರಾಮ್ ಮಾಡ್ಕೊಳಕ್ಕೆ ಬರುತ್ತೆ ಅಂತೇಳಿ ಈಗ ಮೊದಲ ರೋಜಾ ಹಿಡಿಯನ್ರಿ. ಇದ್ದತ್ತನ್ರಿ ಏನಿರುತ್ತೆ ಮನೆಯೊಳಗೆ ಅದನ್ನ ಸ್ವಲ್ಪ ಊಟ ಮಾಡಿ, ಇಲ್ಲ ಚಾನೋ ಬಿಸ್ಕಿಟ್ ಆದರೂ ತಿಂದು ರೋಜಾ ಇರ್ತೀನಿ ರೀ ನಾನು. ಇರಬೇಕು ಅಂತ ಹೇಳಿದ್ರೆ ನಾನು ಹಂಗಾದ್ರೂ ಇದ್ದು ಬಿಡ್ತೀನಿ ರೀ ನಾನು, ದೇವ್ರು ಮಾಡಬೇಕು ಅಂತ ಹೇಳಿದ್ರಿ. ಹಾಗಾಗಿ ಅದು ಉಣ್ಣಾಕ ಮನಸ್ಸಾತು ಉಣ್ತೀನಿ, ಇಲ್ಲ ಅಂತಂದ್ರೆ ಸ್ವಲ್ಪ ಚಾನು ಬ್ರೆಡ್ಡು ಅಥವಾ ಬಿಸ್ಕಿಟು ತಿಂದ್ಬಿಡ್ತೀನಿ ರೀ. ಚಹಾ ಬದಲು ಏನು ಮಾಡ್ತೀನಪ್ಪ ಅಂತ ಹೇಳಿದ್ರೆ ಹಾಲು ಬಿಸಿ ಇಟ್ಬಿಡ್ತೀನಿ ರೀ. ಹಾಲನ್ನ ಚಹಾ ಬೇಡ ಇವಾಗ, ಯಾಕಂದ್ರೆ ನನಗೂ ಸ್ವಲ್ಪ ಎದೆ ಉರ್ದಂಗೆ ಆಗತ್ತೆ ಬಿಡ್ರಿ. ಹಾಗಾಗಿ ಸ್ವಲ್ಪ ಹಾಲು ಆಮೇಲೆ ಕಡೆ ಸಕ್ಕರೆ ಬಿಸಿ ಮಾಡ್ಕೊಂಡು ಬ್ರೆಡ್ ತಿಂದು ಇರ್ತೀನಿ ರೀ. ಇವಾಗ ಇಲ್ಲಿ ಹಾಲು ಬಿಸಿ ಆಗತ್ತವು. ನನಗೆ ಊಟ ಮಾಡೋಕೆ ಮನಸ್ಸಾಗಲ್ತ್ರಿ, ಯಾಕಂದರೆ ನಾನು ನಿನ್ನೆ ರಾತ್ರಿ ಸ್ವಲ್ಪ ಊಟ ಮಾಡಿದೆ ರೀ, ಮನಗೋದು ಲೇಟ್ ಆಗ್ಬಿಡ್ತು. ನಳ ಒಂದು ಬಂದಿದ್ವು, ಆಮೇಲೆ ಕಡೆ ಅವೆಲ್ಲ ಸಿಂಟೆಕ್ಸ್ ಅದೆಲ್ಲ ತುಂಬೋದು ಮಟ್ಟಿಲ್ಲ ಅಂತಂದ್ರೆ ಲೇಟ್ ಆಗ್ಬಿಡ್ತು ರೀ. ಹಾಗಾಗಿ ಊಟ ಮಾಡಿದ್ದು ಎದೆ ಮೇಲೆನೇ ಕುಂತಂಗೆ ಆಗ್ಬಿಟ್ಟೈತ್ರಿ, ಅದು ಹೋಗಲ್ಲ ರೀ ಈಗ ಅದು. ಅದಕ್ಕೆ ಸ್ವಲ್ಪ ಹಾಲು ಆಮೇಲೆ ಕಡೆ ಬ್ರೆಡ್ ತಿಂದ್ಬಿಡ್ತೀನಿ ರೀ. ಇವಾಗ ಹಾಲು ಬ್ರೆಡ್ ತಿಂದಿರಿ. ಈಗೇನು ಮಾಡ್ತೀನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ನಮಾಜ್ ಮಾಡ್ಕೊತೀನಿ ರೀ. ನಮಾಜ್ ಮಾಡ್ಕೊಂಡು ಮಕ್ಕೊಂಡು ಹೇಳ್ತೀನಿ ರೀ, ಯಾಕಂದ್ರೆ ನಂಗೆ ನಿದ್ದೆ ಸರಿಯಾಗಿಲ್ಲ ರೀ ರಾತ್ರಿ ಎಲ್ಲ. ಹಾಗಾಗಿ ಸ್ವಲ್ಪ ನಮಾಜ್ ಮಾಡ್ಕೊಂಡು ಮಕ್ಕೊಂಡು ಎದ್ದು ಆಮೇಲೆ ಕಡೆ ನಂದು ಡೈಲಿ ರೂಟೀನ್ ಸ್ಟಾರ್ಟ್ ಮಾಡ್ತೀನಿ ರೀ. ಸ್ವಲ್ಪ ಹೊತ್ತು ಮನ್ಕೊಂಡಿದ್ದೆ ರೀ, ನಿದ್ದೆ ಬರ್ಬೇಕಲ್ರಿ, ನಿದ್ದೆ ಬರಲಿಲ್ಲ. ಎದ್ದೆ ಮತ್ತೆ ಎದ್ದು ನೀರದೆಲ್ಲ ಇಟ್ಕೊಂಡು ಆಮೇಲೆ ಕಡೆ ಸ್ನಾನ ಮಾಡಿ ಇವಾಗ ಮನೆಯೊಳಗೆಲ್ಲ ದೇವ್ರ ದೀಪ ಹಚ್ಚಿ ದರ್ಗಾಕದು ಹೋಗಿ ಬರ್ತೀನಿ ರೀ. ನಾನು ದರ್ಗಾಕದೆಲ್ಲ ಹೋಗಿ ಬಂದಿರೋ ಬಂದು ಬ್ಯಾಳಿ ಕುದಿಯಕ್ಕೆ ಹಾಕೀನಿ ರೀ. ಕುದಿಯಕ್ಕೆ ಹಾಕಿ ಚಹಾ ಮಾಡಿಟ್ಟು ಅರಿಫರಿಗೆ ಅದು ಎಬ್ಸಿದ್ರೆ ಎದ್ರಿ. ಈಗ ಅಮ್ಮಗನು ನೀರು ಬಿಸಿ ಇಟ್ಟೀನಿ ರೀ, ಅವರು ಜಳಕ ಮಾಡ್ತಾರಂತ್ರಿ, ಎದ್ರಿ ಅವರು. ಇವಾಗ ಆಸಿಪ ಹೇಳ್ಬೇಕು, ನೀವು ಎದ್ದು ಕುಂತಾನ್ರಿ ಅವನು. ಅರ್ಶಿ ಎದ್ದಾಳ್ರಿ. ಬ್ಯಾಳೆ ಕುದಿಸಿಟ್ಟಿದ್ದೀರಿ, ಆರಿಫ ಚಹಾ ಕುಡ್ದು ಅದನ್ನ ಬ್ಯಾಳೆ ಸಾರು ಮಾಡಿಲ್ಲ. ಅದ್ರಾಗ ಅನ್ನಕ್ಕೆ ಇಟ್ಬಿಡಮ್ಮ ಸ್ವಲ್ಪ. ಈಕೆ ಅರ್ಶಿಯ ಇದನ್ನ ಮಾಡಕತ್ತಾಳ್ರಿ, ಆಲೂಗಡ್ಡಿ ಪಲ್ಯ ಮಾಡಕತ್ತಾಳ್ರಿ. ಇವ್ರದ್ದು 1:30ಗೆ ಅನ್ಮ ಶಾಲೆ ಹೋಗಲ್ಲ ಇವತ್ತು. ಯಾಕ ಶಾಲೆ ಬಿಡು ಅಂತ ಹೇಳಿದ್ರೆ ಬಿಡಂಗಿಲ್ಲ ಇವತ್ತು ಯಾಕ? ಮದ್ವೆ ಕ್ಯಾಸೆಟ್ ನೋಡಕ ಶಾಲೆ ಬಿಡ್ತೀಯ? ಮದ್ವೆ ಕ್ಯಾಸೆಟ್ ನೋಡಕ್ ಶಾಲೆ ಬಿಡ್ತಾ ಅಂತ ಅರಿಪಾಕಿ. ತಂದೆ ಮಗಳು ಕುತ್ಕೊಂಡು ಹಲಸಿನ ಹಣ್ಣಿಂದ ವ್ಯವಸ್ಥೆ ಮಾಡಾಕತ್ತಾರ ಇವ್ರು. ಇವ್ರಿಗೆ ಹೆಚ್ಚಾಕ ಬರೋಲ್ವ, ತೆಗ್ಯಾಕ ಬರೋಲ್ವ ರೀ. ಬಂತ ನಮ್ಮ ಮಾರಿಪಂತ ಬರೀ ಎಣ್ಣೆಗ ಚಾಕು ಎತ್ತಾಳ. ಹಾಂ, ಅವ್ರಿಗೆ ಬೇಕಾಗಿರೋದು ಬೀಜ ರೀ ಆರಿಫರಿಗೆ. ಅವ್ರು ತಿನ್ನಲ್ಲ ಹಣ್ಣು ರೀ, ನಾವು ತಿನ್ನಲ್ಲ ರೀಪ.
ಆಮೇಲೆ ಕಡೆ ಅರ್ಶಿಯ ಆಲೂಗಡ್ಡೆ ಪಲ್ಯ ಮಾಡಕತ್ತಾಳ್ರಿ. ಅಮ್ಮ ಜ್ಯೋತಿ ಅನ್ನೋರು ಇದು ಫೋನ್ ಮಾಡಿದ್ರಿ, ಉಡಿ ಕಟ್ಬೇಕಂತ್ರಿ ಮಕ್ಳ ಸಲುವಾಗಿ, ಆಶೀರ್ವಾದ ಮಾಡ್ಬೇಕಂತ್ರಿ ಮಾ. ಆಶೀರ್ವಾದ ಮಾಡಿ ಉಡಿ ಕಟ್ಕೊಡ್ರಿ ಅವ್ರ ಹೆಸರು ಪಾಪ.
ನೋಡುವ, ಬಿ ಫಾತಿಮದ ಸಿದ್ದಪ್ಪದಂದು ಅವ್ರ ಮಂದಿಯವ್ರ ಆಶೀರ್ವಾದದಿಂದ ಉಡಿ ಕಟ್ಟಾಕತ್ತೆ ನಾನು ಬಿಬಿ ಫಾತಿಮಾರ್ಗೆ. ಅವ್ರ ಮಕ್ಳು ಕೈ ಕೊಡಾಕಂತ ಎತ್ತಿದ ಕೈ ನಮ್ಮೂರು ಸಿದ್ದಪ್ಪಜ್ಜ ಬಿ ಫಾತಿಮಾ, ಉಣಕಲ್ ಸಿದ್ದಪ್ಪಜ್ಜ ಬಿಬಿ ಫಾತಿಮಾ ಭಾಳ ಸತ್ತುಳಗದಾರ. ಏನಂದ್ರೆ ವರ್ಷ ತುಂಬಿಕೊಡ್ದ ಹೆಣ್ಣಾಗ್ಲಿ ಗಂಡಾಗ್ಲಿ ಯಾಕತ್ತೆ ಆಕಿಗೆ, ಏನು ಚಿಂತೆ ಮಾಡಬೇಡ ಅವ್ರಿಗೆ ಯಾಕವ್ ಮಕ್ಕಳು. 11 ದಿವ್ಸ ನೀರು ಒಂದು ಕುಡಿ ಅನ್ಬಿ, 2 ಹೊತ್ತು ನೀರು ಜಗಲಿ ಮ್ಯಾಗ ಇಟ್ಕೊಂಡು ಆಧಾರ ಹಾಕ್ಯಂದು ಅವ್ರ ಜಗಲಿ ಮ್ಯಾಗಲ್ದ ಆಧಾರ ಹಾಕ್ಯಂದು ನೀರು ಕುಡಿಯನ್ನು ದೇವ್ರಿಗೆ ಬೇಡಿಕೆ ಅನ್ನ. ಅವ್ರದ್ದು ಹರಿಕೆ ಏನೈತಿ ಬಂದು ಸಿದ್ದಪ್ಪಜ್ಜಗ ಬಿ ಫಾತಿಮಾಗ ಮುಟ್ಟಿಸಿ ಹೋಗ್ಲಿ ಅವ್ರು. ಅವ್ರು 5 ರೂಪಾಯಿ ಬೇಡಿಕೆ ಅವ್ರು 100 ರೂಪಾಯಿ ಬೇಡಿಕೆ ಅವ್ರು 1000 ರೂಪಾಯಿ ಬೇಡಿಕೆ ಅವ್ರದ್ದು ಇಷ್ಟ ಅದು ಬೇಡಿಕೆ ಅವ್ರು ಬಂದು ವರ್ಷ ತುಂಬಿಕೊಡ್ದಕ್ಕ ಹೆಣ್ಣಾಗಲಿ ಗಂಡಾಗಲಿ ಆಕತ್ತೆ ಅವ್ರಿಗೆ ಎತ್ಕೊಂಬಂದು ಸಿದ್ದಪ್ಪಜ್ಜಗ ಬಿ ಫಾತಿಮಾಗ ಹರಕೆ ಮುಟ್ಟಿಸಿ ಹೋಗಲ್ಲ. ಹಾಂ, ಬಿ ಫಾತಿಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ. ಯಾರು ಮಕ್ಕಳಾಗಿಲ್ಲ ಎಲ್ಲರಿಗೂ ಮಕ್ಕಳಾಗಲಿ ಅಂತ ಬೇಡಿಕೆ ಕೇಳಕತ್ತೆ ನೋಡುವ ನಾನು. ಯಾರಿಗೆ ನೌಕರಿ ಇಲ್ಲ, ಯಾರಿಗೆ ಕೆಲಸ ಇಲ್ಲ, ಯಾರಿಗೆ ಇದು ಇಲ್ಲ, ಎಲ್ಲ ಬೇಡಿಕೆಂದು ಉಡಿ ಕಟ್ಟಾಕತ್ತೇನಿವ. ಎಲ್ಲರಿಗೂ ದೇವ್ರ ಸಂಪು ಕೊಡಲಿ, ಸುಖ ಕೊಡಲಿ, ಸಂತೋಷ ಕೊಡಲಿ. ಎಲ್ಲಾರು ನಮ್ಮ ಚಾನಲ್ ನೋಡ್ತೀರಲ್ಲ, ಇನ್ನೂ ಮುಂದೆ ಹೋಗಲಿ ಅಂತಂದು ಬೇಡಿಕೆ ಕೇಳಕತ್ತೆ ನೋಡುವ ನಾನು.
ನಾನು ದರ್ಗಾಕ್ಕೆ ಬಂದೆ ರೀ. ಇವಾಗ ನೋಡ್ರಿಪ್ಪ, ಅಮ್ಮಾರು ಇದಕ್ಕೆ ಹೋದ್ರ, ತಾಜ್ನವ್ರಿಗೆ ಹೋದ್ರಿ, ಕ್ಯಾಶಿ ನೋಡ್ಬೇಕಾ ಅಂತೇಳಂದು ಮದ್ವೆ ಇದ್ರಿ. ಆಮ್ಯಾಗ ನಾವು ಅಲ್ಲಿಗೆ ಹೋಗಕತ್ತೀವಿ ರೀ. ಹುಡುಗರು ಕರ್ಕೊಂಡು ಹೋದ್ರಿ ರಿಕ್ಷಾದೊಳಗೆ ರೀ. ನಾವು ಅಲ್ಲೇ ಹೋಗಿ ಮತ್ತೆ ಇದಕ್ಕೆ ಹೋಗ್ಬೇಕ್ರಿ, ನಾವು ಸುಳ್ಳುಕ್ಕೆ ಹೋಗ್ಬೇಕಂದ್ರೆ ನಮ್ಮ ಬಿಬಿ ಯಾರು ಊರಿಗೆ ಹೋಗ್ಬೇಕ್ರಿ. ಮತ್ತು ಇವತ್ತು 9 ದಿನ ಆಯ್ತು ರೀ, ಅವ್ರ ಮಾವಾರು ತೀರ್ಕೊಂಡಿದ್ರಲ್ರಿ, ಹಾಗಾಗಿ ಫೋನ್ ಮಾಡಿ ಹೇಳ್ಯಾರ ನಮ್ಮ ಮಳೆಯಾರದು ಹೋಗ್ಬೇಕ್ರಿ. ಇವತ್ತು ನಮ್ದು ಗಾಡಿ ತೊಗೊಂಡು ಹೋಗಿ ಬರ್ತೀವಿ ರೀ. ಯಾರು ಹೋಗೋದಾಕತಿ ಏನೋ ಗೊತ್ತಿಲ್ಲ ರೀ, ಅಲ್ಲಿ ಹೋಗಿದ ಮೇಲೆ ಗೊತ್ತು. ನಾವಂತೂ ಹೊಂಟೀವಿ ರೀ ಇಲ್ಲಿ ನಿಂತಾರೆ. ಇವಾಗ ನೋಡ್ರಿಪ್ಪ, ತಾಜ್ನವ್ರಿಗೆ ಬಂದೆ, ಇವ್ರದ್ದು ಜಗಳ ಜಗಳರಿ, ಬಂದಿಲ್ಲ ಮಾಡ್ಲಂತ. ಏನು ಮಾ ನಿಂದೇನ ನಿಂದು ನಿನ್ನ ಮಗಳದ ಯಾಕ ಸೀಳಾಕ್ ಬರೋಲ್ಲ ನಿಮ್ಗೆ? ಸೀಳಾಕ್ ಬರೋಲ್ಲ ನಾವು? ಹಾಂ ಹಾಂ, ಇವತ್ತು ಎಷ್ಟು ದಾದಿ ಮನ ನೀ ಯಾವತ್ತ ತಗೊಂಬರ್ಬೇಕಿಲ್ಲ. ನೋಡ್ರಿ ನಜ್ಮನ್ ಜಗಳ ರೀ. ಅವತ್ತು ಮೊನ್ನೆ ನಜ್ಮಾ ಬಂದ್ರೆ ರೇಷನ್ ತೊಗೊಂಬರ್ಕಾರ ಅಂತಂದು ಅಲ್ಲಿ ಗದ್ಲೈತೆ ಅಂತಂದು ಮನೆಗೆ ಬಂದ್ರಿ. ಅವಾಗ ಏನು ಮಾಡಿದ್ರಿ ಇವರು ಕೆಲಸದ ಮ್ಯಾಗ ತೆಂಗಿನಕಾಯಿ ತೊಗೊಂಬಂದಾರ್ರಿ. ಅವು ಸಿಳ್ಳಿ ತಕ್ಕೋಬೇಕ್ರಿ ಒಳಗೇನು, ನಾವು ಹಂಗೆ ಇಟ್ಬಿಟ್ಟಿರಿ ಸಿಳ್ಳಿ ಇಲ್ರಿ ಅವನ್ನ ಕೆಡ್ತಾವಂತಂದು. ನಜ್ಮಾಗ 6 ಕಾಯಿ ಇವ್ರು ಹಾಕೊಟ್ಟಾರ್ರಿ. ತೊಗೊಂಡು ಹೋಗ ತೊಗೊಂಡು ಹೋಗಿ ತೊಗೊಂಡು ನಜ್ಮಾ ತೊಗೊಂಡು ಹೋಗಂತಂದು. ಇವತ್ತು ಅವ್ನು ತೊಗೊಂಬಂದು ಅವು ಎಲ್ಲರಿಗೂ 2 ಕೊಟ್ರಂತ. ಆಕೆ ಜಗಳ ಮಾಡಕತ್ತಾಳ.
ನಾ ಮಾತ್ರ ಯಾರು ಕೊಟ್ರ ತಗೋದಿಲ್ಲ. ನಂಗೆ ಚಾಚಾ ಇಸ್ಕೊಂಡಿದ್ದ.
ನಿನಗೊಂದು ನಿನ್ನ ಮಗಳಿಗೊಂದು ಕೊಟ್ಟೈತೆ ನೋಡ್ಬಾ, ಏನ್ ಯಾಕೆ ಮಾಡ್ಕೋರಿ.
ಇಲ್ಲಂತೆ ತಂದು ಇಲ್ಲಿ ಹಚ್ಚಾಕಂತ್ರ ಅದಕ್ಕೆ ಅಮ್ಮ ಈಕೆ ಬೈಯಾಕಂತ್ಲ.
ಅದಕ್ಕೆ ಬೇಕತ್ತಳ್ರಿ ಆಕಿ.
ಚೇತನ್ ಕಾಲೇಜ್ನಾಗ ಹೋಗಿದ್ದ ನೋಡ.
ನಿಮ್ಮ ದಾದಿ ಮಗ ಹೇಳ್ಬೋದು ಬಿಡು ನೀನು.
ತಡಿ, ಎರಡು ತೊಂಬಾರ್ರಿ ಅವ್ನು ಹೊರಗ್.
ಏಯ್ ಸುಮ್ ಕುಂದ್ರ, ನೀ ಯಾವತ್ತು ತರ್ಬೇಕಿಲ್ಲ ಆರನ.
ಯಾರು ಯಾಕ್ ಬೇಕು ನಮಗ? ನಮ್ಗೇನ್ ತರಕ್ ಆಗುದಿಲ್ಲ.
ಆಪ ಇಲ್ಲಿ ಚಾ ಕಿಟ್ಟಾರ, ಚಾ ಕುಡಿಯುವ ನಾಷ್ಟ ಮಾಡುವ ಅಂದ್ರೆ ನಾನು ರೋಜಾ ಇದೀನಿ ರೀ ಇವತ್ತು. ರೋಜಾ ಇದೀನಪ್ಪ ಇವತ್ತು ನಾನು.
ಹೌದಾ?
ಬಕ್ರಿ ಹಬ್ಬ ಇವತ್ತು. ಇವತ್ತು ಏನು ನೋಡಿ, ಬರೀ ಅರ್ಧ ಬ್ರೆಡ್ ತಿಂದು ಇವತ್ತು ಬೆಳಿಗ್ಗೆ ನಾನು ರೋಜಾ ಇದ್ದೀನಿ. ಅಷ್ಟ ಮುಗೀತು ಮಕ್ಳು ಸಾಯಂಕಾಲ ಏನ.
ಹೌದಾ?
ಹ್ಞೂ. ಹಾಂ.
ಭಕ್ತರಾಗ.
ಹಾಂ. ನೋಡ್ರಿಪ್ಪ, ಮದ್ವೆ ಕ್ಯಾಸೆಟ್ ನೋಡಿದ್ವಿ ನಾವು. ಅಂದ್ರೆ ಮದ್ವೆ ದರ್ಶನ ನೋಡಿದ್ರಿ, ಇನ್ನೂ ಅಲ್ಲಿ ಮತ್ತೆ ನೋಡ್ಲಿಲ್ಲ ರೀ. ಈ ಸುಳ್ಳಕ್ಕೆ ಹೋಗೋದೈತ್ರಿ, ನಾವು 9 ದಿನ ಐತೆ ಅಂತ ಹೇಳಿದ್ರೆ ಅಲ್ಲಿ ಹೋಗೋದೈತ್ರಿ. ಹಾಗಾಗಿ ನಮ್ಮ ಬಾಬಾ ಹೇಳಿದ್ರು ಬರ್ರಿ ಹೋಗಂತ ಅಂತ ಅಂದ್ರೆ ಟೈಮ್ ನಾಳೆ 1 ಗಂಟೆ ಮೇಲೆ ಆಗಿ ಹೋತು. ನೋಡೋಣ ನಮ್ಮ ಅಪ್ಪ ಏನು ಮಾಡತ್ತಾರೇನು. ಅಯ್ಯೋ, ಇಲ್ಲಿ ನೋಡ್ರಿ, ನಮ್ಮ ಹೀರಮ್ಮ ಅವ್ರ ಅವ್ವನ್ ಹುಡ್ಕಾಕತ್ತಾಳ್ರಿ. ಅವ್ರ ಅವ್ವ ಸಿಗ್ವಲ್ ಎಲ್ಲಿಯೂ. ಎಲ್ಲ ರೂಮ್ ಹುಡುಕ್ ಬರತ್ತಾಳ ಈಗ ಆಕಿ. ಏ ಅರ್ಷಿಯಾ, ಇವ್ರ ಅವ್ವ ಎಲ್ಲ ನೋಡು ಬಂದಿಟ್ಟು ಇಲ್ಲ ಪೇಪರ್ ಗೀಪರ್ನಾಗ ಕೊಡುವ. ನಮ್ಮ ನಜ್ಮಾ ಎಲ್ಲಿ ಹೋಗ್ಯಾಳ್ರಿಪ್ಪ? ಮಮ್ಮಿ ಎಲ್ಲಿ ಹೋಗ್ಯಾಳ? ಮಮ್ಮಿ ಎಲ್ಲಿ ಹೋಗ್ಯಾಳ? ಅಯ್ಯೋ ಅಯ್ಯೋ, ಹೊರಗೆ ಹೋಗ್ಯಾಳ. ಹಾಂ, ಮುಂದೆ ತೋರ್ಸಾನ. ಹಾಂ ಹಾಂ ಹಾಂ.
ಸ್ವಾರಿ ಬೋಲ್ಕಾಯ.
ಇವಾಗ ರೆಡಿ ಆದಿ ನಾವು. ಅರಿಪ ಹೋಗಿ ಬರ್ತೀವಿ ನೋಡ. ಅಮ್ಮ ಅರ್ಷಿ ಎಲ್ಲಿ ಹೋಗಿದ್ಲ? ನಜ್ಮಾ ಕರ್ಕೊಂಡು ಹೋಗಿದ್ಲನ? ಬರ್ರಿ ನಸ್ರಿನಾ, ನಸ್ರಿನಾ ಬರ್ರಿ, ಹೋಗೊಂಬರ್ರಿ. ನಾವು ನಸ್ರಿನ ಗಾಡಿನ ತೊಗೊಂಡು ಹೋಗಕತ್ತೀವ್ರಿಪ್ಪ. ಈಗ ನಾವು ಗಾಡಿ ಪೆಟ್ರೋಲ್ ಅದೆಲ್ಲ ಹಾಕಿಸ್ಕೊಂಬಂದಿರಿ. ಇಲ್ಲಿ ತಗೊಂಡಾರ ನಮ್ಮ ನಸ್ರಿನ, ನಮ್ಮ ಪರ್ವಿನಾರು ಎಲ್ಲರೂ ಕೂಡ ಗಾಡಿ ಗಾಡಿ ಇದ್ದವ್ರು ಎಲ್ಲಾರು ಹೋಗಕತ್ತೀವಿ. ಮಸ್ತಾಗಿ ಹೊಡ್ಯಾಕತ್ತಾರ. ಇಲ್ಲ, ರೋಜಾ ಇದೀನಿ ನಾನು ತಿನ್. ಹಾಂ, ಬರ್ರಿ. ಇಲ್ಲ ತಗೋ, ಗೊತ್ತೈತಿ. ಹಾಂ, ಅಲಿಶಾನ, ಹಾಂ, ನೀನು ನಿಮ್ಮ ಹೋಗತ್ತೆ ನಾನು. ಇಲ್ಲಿ ನೋಡ್ರಿಪ್ಪ, ಇವಾಗ ಶಿವಳ್ಳಿ ಬಂದೀವಿ ನೋಡ್ರಿ ನಾವು. ಶಿವಳ್ಳಿ ಊರಿದು. ನಮ್ಮ ಹೆಸ್ರು ಇನ್ನೂ ಹಿಂದೆ ಅದಾರೇನ್ರಿ, ಯಾರು ಬರ್ಲಿಲ್ಲ ರೀ. ನಾವ ಬಂದೆ. ಈಗ ಬಂದ್ರು ಬಂದ್ರ ಅವ್ರು ಬಂದ್ರು.
ಏನ ತೊಗೊಳಕತ್ತಾರ ನೋಡಿ ಚಾಚಾ, ತೊಗೊಂತೇನ? ಏನ ತೊಗೊಳಕತ್ತಾರ ನೋಡಿ. ಹೋ ಬಾ ಲಿಶನ್ ನೀನು ಹೋ ಬಾ. ನಾನ ಏನ ತೊಗೊಳಕತ್ತಾರ ನೋಡಲ್ಲಿ. ಅವ್ರು ಅಡಿಕೆ ತೊಗೊಳಕತ್ತಿದ್ದಾರ. ಏನೋ ಡ್ರಿಂಕ್ಸ್ ಮಾಡಕತ್ರಿ ಇವ್ರು ತಂದೆ ಮಕ್ಳು ಕುಡ್ಕೊಂಡ. ಹೋಗನ್ರಿ. ಬೇಕ್ರಿ ಒಳಗೆ ಏನಾರ ತೊಗೊಂತೀರನ? ಜೀರಾನ ಏನದ? ಲಿಮೋನ್. ಹಾಂ, ಕುಡಿ. ಸುಳ್ಳಕ್ಕೆ ಎಂಟ್ರಿ ಕೊಟ್ಟಿರಿ ನಾವು. ಅಂದ್ರೆ ಊರ ಹೆಸರು ಸುಳ್ಳ ಅಂತ ಅಂದ್ರಿ ಇದು. ಹಿಂಗೆ ಹೋಗ್ಬಿಟ್ರೆ ಒಳಗೆ ಊರಾಗ ಹೋಗ್ತೀವಿ. ಇನ್ನೂ ನಮ್ಮ ಇವ್ರು ಬಾಬಾರ್ ಬರ್ಲಿಲ್ಲ ರೀ, ಅದಕ್ಕೆ ಸುಮ್ಮನೆ ನಿಂತ್ಕೊಂಡ್ವಿ ನಾವು ಇಲ್ಲೇ. ಎಲ್ಲರೂ ಕೂಡಿ ಹೋದ್ರೆ ಚಲೋ ಅನ್ಸತಿ ಅಂತ ಹೇಳಂದ್ರಿ. ಇಲ್ಲಿ ನಮ್ಮ ನಸಿರ್ನಾರ ಅದೆಲ್ಲರೂ ಊಟ ಮಾಡಿದ್ರಿ. ನಾನು ಊಟ ಮಾಡಿಲ್ಲ, ಸುಮ್ಮನೆ ಕೂತ್ಕೊಂಡಿದ್ದೆ ನಾನು. ಹೊರಗೆ ಬಂದಿರಿ ಮತ್ತೆ ಗಾಳಿಗೆ ಅಂತ ಹೇಳಂದು. ಗದ್ದಲ ಐತ್ವಾ, ಭಾಳ ಜನ ಬಂದಾರ. ಗದ್ದಲ ಐತಿ. ಅದೇ ರೀ ನಮ್ಮ ಜೇರಾರ್ ಮನಿ ರೀ. ಒಳಗೆಲ್ಲ ಊಟ ಕೊಡತ್ತಾರ ನಮ್ಮ ಜೇರ. ನಾವು ಗಾಡಿ ಎಲ್ಲ ಇಲ್ಲೇ ನಿಲ್ಸೀವಿ, ಹಾಗಾಗಿ ಈ ಕಡೆ ಗಾಡಿ ಕಡೆ ಬಂದಿರಿ. ಇವಾಗ ನಾವು ಹೋಗಕತ್ತೀವಿ ನೋಡ್ರಿ ಊರಿಗೆ. ನಮ್ಮ ಪರಿನರ ನಸ್ರಿನಾರ ಮುಂದೆ ಹೋದ್ರು, ನಮ್ಮ ಬಾಬಾರ್ ಹಿಂದೆ ಬರಾಕತ್ತಾರ ಇನ್ನು. ಬಂದ್ರು ನೋಡ್ರಿ ನಮ್ಮ ಬಾಬಾರು ಎಲ್ಲರ ಕಡೆ. ರೋಡ್ ರಿಪೇರಿ ಮಾಡಾಕತ್ತಾರ ಇದನ್ನ. ಇಲ್ಲಿ ವಾಪಸ್ ಬಂದ್ರಿ, ಬಂದು ಇಲ್ಲಿ ಸುಳ್ಳಕ್ಕೆ ಬಂದ್ರಿ. ಚಹಾ ಕುಡಿತಾರಂತ್ರಿ, ಕುಡಿವಲ್ರ. ಎಲ್ಲರೂ ಬಂದ್ರು. ಮೆಸ್ರಿನ ಏನ್ ಕುಡಿಯಾಕತ್ತಿ?
ಶಿವ ಅನ್ನತ್ತೀವಿ.
ಜ್ಯೂಸ್ ಅನ್ನೋದು?
ಇದು ಜೀರಾ ರೀ.
ಜೀರಾ ಕುಡಿಯತ್ತೀರನ? ಬಾಟ್ಲಿ ಎತ್ತಲಿಲ್ಲ ನೀವು ಯಾಕೋ?
ಖಾಲಿ ಇರ್ತದೆ, ಮುಂದೆ ಖಾಲಿ ಆಗಿರ್ತದೆ.
ನಾವ್ ಇರ್ಸಂಗಿಲ್ಲ ಅವನ್ನೆಲ್ಲ, ರಾತ್ರಿ ಏನಿದ್ರು.
ಹೌದನ? ಚಲೋ ಆತ್ ಬಿಡುವ.
ಗಂಡ.
ಎಷ್ಟು ಮಾತಾಡ್ತ ನೋಡ್ರಿ ಕಿ. ಬರ್ರಿ ಬಾಬಾ, ಹೋಗಂ ಬರ್ರಿ. ಮುಗೀತಲ್ಲ, ಕುಡಿಯೋದು ಮುಗೀತು, ತಿನ್ನೋದು ಮುಗೀತಲ್ಲ, ಮುಗೀತ್ರಿ. ಮತ್ತೇನೈತ್ರಿ? ಟೂರಿಗೆ ರೀ, ಸುಳ್ಳಕ್ಕೆ ಹೋಗಿದ್ವಿ ರೀ. ಇವಾಗ ಬಂದಿರಿಪ್ಪ. ಇದಕ್ಕೆ ಹೋಗಿ ನಾವು ಅಲ್ಲಿ ತಾಜರ್ಗೆ ಹೋಗಿ ಗಾಡಿ ಇಟ್ಟು ನಮ್ಮ ಗಾಡಿ ತೊಗೊಂಡು ಬಂದಿರಿ. ಬಂದ ತಕ್ಷಣ ಮತ್ತೆ ಟೈಮ್ ಆಗಿತ್ತಲ್ರಿ, ಅಂಗಡಿಗೆ ಹೋದ್ರಿ. ಅಂಗಡಿಗೆ ಹೋಗಿ ಬಂದ್ವಿ. ತಲೆ ಭಾಳ ನೋಸಾಯ್ತ್ರಿಪ್ಪ. ತಲೆ ನನ್ನ ಕಣ್ಣು ತೇಕನ ಆಗೋಲ್ತ್ರಿ, ಅಷ್ಟು ತಲೆ ನೋಸಾಯ್ತು ಇವತ್ತು. ಯಾಕೋ ಏನೋ ಗೊತ್ತಿಲ್ಲ ರೀ. ತಲೆ ನೋವು ಅಂತಂದ್ರೆ ಭಾಳ ನೋಸಾತೈತ್ರಿ. ರೋಜೆ ಬಿಡೋದಿನ್ನೂ ಒಂದು ತಾಸು ಐತ್ರಿ. ಅಲ್ಲಿವರೆಗೂ ಒಂದು ಸ್ವಲ್ಪ ಹೊತ್ತು ರೆಸ್ಟರ ಮಾಡ್ತೀನಿ ರೀ. ಗಾಳಿಗೆ ಹೋಗಿ ಬಂದು ಹಂಗೆ ಆಗೈತಿ ಅನ್ನೋ ಗೊತ್ತಾಗ್ತಿಲ್ಲ ರೀ ನನಗೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ರೀ.
ಇಲ್ಲಿ ನೋಡ್ರಿಪ್ಪ, ಇವಾಗ ನಾನು ತತ್ತಿ ಕುದಿಯಾಕ ಹಾಕತ್ತಿದ್ದೆ. ಯಾಕಂತಂದ್ರೆ ಮಮ್ಮಿ ರೋಜಾ ಅದಾರಲ್ರಿಪ್ಪ, ಹಾಗಾಗಿ ಸ್ವಲ್ಪ ಇದ್ರ ಎಗ್ ಪಕೋಡ ಮಾಡಿಕೊಟ್ರ ಅಂತ ಹೇಳಿ ಮಾಡಿದ್ದಾರೆ. ತತ್ತಿ ಹಾಕೊಳ್ಳೋಣ್ರಿ. ತತ್ತಿ ಹಾಕೊಂಡು ಸ್ವಲ್ಪ ಉಪ್ಪಿಟ್ಟು ಮಾಡ್ತೇನೆ ರೀ. ಹಾಂ, ಉಪ್ಪಿಟ್ಟು ಮಾಡ್ತೀನಿ. ನುಸ್ತೈತಿ.
ಮಾಡ್ತೇನೆ ತಗೋ. ಆಗೈತೆ. ಏನು ಮಿರ್ಗಿನ ಮಳೆ ಅಂತ ಏನು ಮಳಿನೇ ಇಲ್ಲ. ಇಲ್ಲಿ ನೋಡ್ರಿ, ಇವಾಗ ನಾನು ಇಲ್ಲಿ ಉಪ್ಪಿಟ್ಟು ಮಾಡಕ್ಕೆ ಇಟ್ಟೇನೆ. ಇಲ್ಲೇ ತತ್ತಿ ಕುದಿಯಾತೈತ್ರಿಪ್ಪ. ಇನ್ನೊಂದು ಸ್ವಲ್ಪ ಕುದೀಲಿ, ಬಂದ್ ಮಾಡ್ಕೊಳ್ಳೋಣ ಆಮೇಲೆ ಗ್ಯಾಸ್.
ಈಗ ನೋಡ್ರಿ, ಟೈಮ್ 9 ಗಂಟೆ ಆಗಿ ಬಂತು. ನಾನು ಮನ್ಕೊಂಬಿಟ್ಟಿದ್ದೆ ರೀ. ನಾನು ಏಳೇ ಎಲ್ಲ ರೋಜೆ ಬಿಟ್ಟಾಕಿ ಒಂದು ಗ್ಲಾಸ್ ನೀರು ಕುಡ್ದಾಕಿ ಆರಿಫ ಉಪ್ಪಿಟ್ಟು ಉಣ್ಣೇಳಮ್ಮ ಅಂತಂದು ಎಬ್ಸಿಲ್ಲ, ಮಾಡಿಲ್ಲ. ಹ್ಞೂ, ಏಳೇ ಇಲ್ಲ. ನಾನು ಇವಾಗ ಎದ್ದೀನಿ, ಟೈಮ್ ಆಗೈತಿ. ಸ್ವಲ್ಪ ಬದ್ನಿಕಾಯಿ ತರಬೇಕ್ರಿಪ್ಪ ನಾನು. ಹಾಗಾಗಿ ಹೋಗಿ ಬರ್ಲಿ ಯಾರಿಪ್ಪ ನಾನು? ಏನು ಮಾಡತ್ತಿ ನೀನು? ಪಲ್ಯ ಮಾಡತ್ತೀಯಾ? ಮಾಡಿ ಮಾಡು. ಇಲ್ಲಿ ನೋಡ್ರಿ, ಇವತ್ತು ತರಕಾರಿ ತೊಗೊಂಬಂದಿರಿ ಹೋಗಿ. ಕೊತ್ತಂಬರಿ, ಕರಿಬೇ, ಆಮೇಲೆ ಕಡೆ ಉಳ್ಳಾಗಡ್ಡಿ ಇದ್ದಿಲ್ಲ ರೀ, ಬದ್ನಿಕಾಯಿ, ಪುಂಡಿ ಪಲ್ಯ, ಮೆಂತ್ಯ ಎಲ್ಲ ತೊಗೊಂಬಂದೀನಿ ನಾನು. ಅರಿಪ, ಒಂದು ಸ್ವಲ್ಪ ಉಪ್ಪಿಟ್ಟು ಹಾಕೊಟ್ಬಿಡಮ್ಮ, ಉಣ್ತೀನಿ ನಾನು. ಒಲ್ಲೆಮ್ಮ, ಉಪ್ಪಿಟ್ಟು ಹಾಕೊಟ್ಬಿಡು ನನಗೆ, ಯಾಕೆ ಸುಸ್ತು ಭಾಳ ಆಕೈತೆ ಅದಕ್ಕೆ.
ಇಲ್ಲಿ ಹರ್ಷ ಊಟ ಮಾಡತ್ತ ನೋಡ್ರಿ, ಸೌತಿಕಾಯಿ ಅನ್ನ ಸಾರು. ಇಲ್ಲ, ಮಮ್ಮಿ ಉಪ್ಪಿಟ್ಟು ಊಟ ಮಾಡತ್ತಾರ.
ಸೌತಿಕಾಯಿ ತೊಗೊಂಬಂದು ಈಗ ಒಯ್ದು.
ಅದ ಹೆಚ್ಚ ನೋಡಿಕಿ ತಿಂತೀನಿ ಹರ್ಷ.
ನೀರು ಸೌತಿಕಾಯಿ ಇರ್ತಾವಲ್ಲ. ಬಂದಿರಿಪ್ಪ ಈಗ ಅಮ್ಮ ಕರ್ಕೊಂಡ್ರಿ. ಆರಿಪ್ಪ ತೊಳ್ಯಾಕತ್ತಾಟ ಸಾಮಾನೆಲ್ಲ ರೀ. ನನಗಲ್ಲಿ ಮುಂದೆ ಮತ್ತೆ ಕಾಲು ಇಡೋಕ್ಕಾಗಲಿಲ್ಲರಿಪ್ಪ, ಇಲ್ಲೇ ಕುತ್ಕೊಂಡ್ಬಿಟ್ಟಾರೆ ಸುಮ್ಮನೆ ನಮ್ಮ ಸತಿ ಕಟ್ಟಿ ಮೇಲೆ ರೀ. ಅಷ್ಟು ಯಾಕೋ ಫುಲ್ ಇವತ್ತು ಸುಸ್ತಾಗ್ಬಿಟ್ಟೈತೆ ಬಿಡ್ರಿ ನನಗೆ. ಹುಡುಗರು ಅಡುಗೆ ಎಲ್ಲ ಮಾಡಿಟ್ಟವ್ರಿ. ರೊಟ್ಟಿ ಮಾಡಿಲ್ರಿಪ್ಪ ಇವತ್ತು. ಒಂದೆರಡು ಹಪ್ಪ ಕರೆದ್ರಿ. ಇವು ಮೊನ್ನೆ ಹುಬ್ಳಿ ಒಳಗಿನ ತೊಗೊಂಬಂದಿದ್ದೆ ರೀ ಇವನ್ನ. ಆಲೂ ಸಿಟಿ.